ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕೊಪ್ಪಳ ಲೋಕಸಭಾ ಚುನಾವಣೆ ಎರಡನೇ ಹಂತದ ಮತದಾನ ದಿನಾಂಕ ಶ್ರೀ ಗವಿಸಿದ್ದೇಶ್ವರ ತಾತನವರು ತಮ್ಮ ಮತವನ್ನ ಚಲಾಯಿಸಿದರು. ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವರಾಜ ತಂಗಡಗಿ ತಮ್ಮ ಕುಟುಂಬ ಸಮೇತ ಕಾರಡಗಿಯ ಮತಗಟ್ಟೆಯಲ್ಲಿ ತಮ್ಮ ಮತವನ್ನ ಚಲಾಯಿಸಿದರು. ಕೊಪ್ಪಳ ಕ್ಷೇತ್ರದ ಶಾಸಕರಾದ ರಾಘವೇಂದ್ರ ಇಟ್ನಾಳ್ ಹಾಗೂ ರಾಜಶೇಖರ್ ಇಟ್ನಾಳ್ ತಮ್ಮ ಮತವನ್ನ ಇಟ್ನಾಳ ಗ್ರಾಮದ ಮತಗಟ್ಟೆಯಲ್ಲಿ ಚಲಾಯಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ ಕಾಂಗ್ರೆಸ್ ಪಕ್ಷ ಬಹಳ ಅಂತರದಿಂದ ಗೆಲ್ಲುತ್ತೆ ಅಂತ ವಿಶ್ವಾಸ ತೋರಿಸಿದರು.
ಶರಣು ಹಾಂ.
ಬರ್ರಿ ಸರ್, ಬರ್ರಿ ಬರ್ರಿ, ನಡ್ರಿ ನಡ್ರಿ ಮುಂದೆ.
ಸ್ವಲ್ಪ ಸರಿ. Finger finger finger. ಒಂದು ನಿಮಿಷ.
ಸರ್, ಸ್ವಲ್ಪ ವೋಟರ್ ಐಡಿ.
Voter I D. Yes sir.
Sir.
ಎಲ್ಲರಿಗೂ.
ಎಷ್ಟು ಸರ್ ವಯಸ್ಸು ಅಜ್ಜ ಅಮ್ಮ ಅಮ್ಮರಿಗೆ ಎಷ್ಟು ವಯಸ್ಸು?
ಏ ಈಗಾಗಲೇ ಅರವತ್ತು ಎಪ್ಪತ್ತು ಇರ್ಬೇಕು. ಇನ್ನು ಗಟ್ಟಿ ಅದಾಳ ನಮ್ಮ ತಾಯಿ. ಎಪ್ಪತ್ತೈದು.
ಆ ಪದ್ರ ಇಳಿಬೇಕಾಯ್ತು.
ಅವ ಅಲ್ಲೇ ಅಲ್ಲಿಂದ
ಎಂಟುನೂರ ಐವತ್ತೈದು.
ಅದಕ್ಕೆ ಕೆಳಗಡೆ ಬಿದ್ದ ಮೇಲೆ ಬರ್ತೈತಿ. ಅದು ಕರೆಕ್ಟಾಗಿ ಬಿದ್ದ ಮೇಲೆ ಬರ್ತೈತಿ.
ಏ ಅಣ್ಣ ಕೊಡು ಕೊಡು.
ಅಣ್ಣ ಸ್ವಲ್ಪ ಕೂಡಣ ಬರ್ತಾರೆ ಭಯ ಕೂಡಣ.
ಅಣ್ಣ ಕೊಡೋಣ. ಕೊಡ್ರಿ.
ನಾವು ನಾವೆಲ್ಲರೂ ಹೊರಗಡೆ ಹೋಗೋಣ.
ಹಾಂ
ಇಲ್ಲ ಇಲ್ಲ, ಇಲ್ಲಿ ಬೇಡ, ಇಲ್ಲ ಹೊರಗಡೆ.
ಇಲ್ಲಿ ಬೇಡ, ಅಲ್ಲಿ ಬೇಡ.
ಆಮೇಲೆ ನಾವು ಸ್ಟೇಟ್ಮೆಂಟ್ ಮಾಡ್ತೀವಿ.
ಅಣ್ಣ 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 ಸಾಹೇಬ್ರ
ಫೋಟೋ ತಕೊಂಡ್ಬಿಡ್ರಿ, ನಾವು ಸ್ಟೇಟ್ಮೆಂಟ್ ಅಲ್ಲಿ ಬಂದ್ ಮಾಡ್ತೀನಿ.
ತಡ್ರಿ ಫ್ಯಾಮಿಲಿ ತಗೋ.
ಮತದಾನ ಮಾಡೋದ್ರ ಬಗ್ಗೆ ಒಂದು ಏನಂದ್ರೆ ರಿಕ್ವೆಸ್ಟ್ ಮಾಡೋದು ಏನು ಹೇಳ್ತೀರಿ ಜನರಿಗೆ?
ಇಂದು ಎಲ್ಲ ಎರಡನೇ ಹಂತದ ಮತದಾನ ನಡೀತಾ ಇದೆ. ಅದೇ ರೀತಿ ಕೊಪ್ಪಳ ಲೋಕಸಭಾ ಚುನಾವಣೆ ಕೂಡ ಎಲ್ಲರೂ ಕೂಡ ಕಾಂಗ್ರೆಸ್ ಪರವಾದಂಥ ಒಳ್ಳೆ ಒಲವನ್ನು ಹೊಂದಿದ್ದಾರೆ. ಎಲ್ಲರೂ.
ದೇಶದ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ಬೇಕಂತೇಳಿ, ಆಶೀರ್ವದಿಸ್ಬೇಕಂತೇಳಿ ತಮ್ಮ ಮೂಲಕ ಎಲ್ಲ ಮತದಾರನ ವಿನಂತಿಯನ್ನು ಮಾಡ್ತೀನಿ.
ಹೆಂಗೆ ಸರ್ ವಾತಾವರಣ ನಿನ್ನೆ ಎಲ್ಲ ಕಡೆ ಅಡ್ಡಾಡಿದ್ರಿ?
ವಾತಾವರಣ ಈ ಸರಿ ಭಾಳ ಚೆನ್ನಾಗಿದೆ. ಆ, ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದ್ದಾರೆ. ವಿಶೇಷವಾಗಿ ಮಹಿಳೆಯರು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಗ್ಯಾರಂಟಿ ಯೋಜನೆ ಕೈ ಹಿಡಿತಾವ ಸರ್ ಈ ಸಲ?
ಗ್ಯಾರಂಟಿ ಯೋಜನೆಗಳು ಕೈ ಹಿಡಿತಾವ ಅನ್ನೋ ವಿಶ್ವಾಸ ಇದೆ. ಜನ ಈಗ ತಾವೇ ಈಗ ಮಾಧ್ಯಮದ ಮೂಲಕ ಮಹಿಳೆಯರ ಬೆಂಬಲವನ್ನು ಸೂಚಿಸೋದನ್ನ ತಾವೇ ಮಾಧ್ಯಮದಲ್ಲಿ ಕೂಡ ತೋರಿಸ್ತಾ ಇದ್ದೀರಿ.
ಪ್ರಚಾರ.
ಗ್ಯಾರಂಟಿ ಯೋಜನೆಗಳಿಗೆ ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಎಷ್ಟು ಅಂತರದಿಂದ ಗೆಲ್ಲಬಹುದು ಅಂತ? ನಿರೀಕ್ಷೆ ಏನಿದೆ ಸರ್ ಜನ?
ಒಳ್ಳೆ ಒಲವು ನೋಡಿದ್ರ ಸುಮಾರು ಎರಡು ಲಕ್ಷ ಅಂತರದಿಂದ ಗೆಲ್ತೀವಿ ಅನ್ನೋ ವಿಶ್ವಾಸ ಐತಿ.
ಓಕೆ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು ಏನು ಇವತ್ತು ಗ್ಯಾರಂಟಿ ಯೋಜನೆಗಳ ಘೋಷಣೆ ಮಾಡಿದ್ರು, ಇವತ್ತು ಎಂಟು ಹತ್ತು ತಿಂಗಳಲ್ಲಿ ಎಲ್ಲ ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಪ್ರತಿಯೊಬ್ಬರಲ್ಲಿ ವಿಶ್ವಾಸ ಇದೆ, ನಂಬಿಕೆ ಇದೆ. ಇವತ್ತು ನುಡಿದಂತೆ ನಡೀತಕ್ಕಂಥ ಪಕ್ಷ ಅಂತ ಕಾಂಗ್ರೆಸ್ ಪಕ್ಷ, ಅದು ಸಿದ್ದರಾಮಯ್ಯ ಸಾಹೇಬರು ಅಂತಕ್ಕಂಥದ್ದು ಹೇಳಿ ಬಯಸ್ತೇನೆ.